Hi friends, welcome back to the channel. ಕಾಡಿನಲ್ಲಿ ಸಿಗುವ ಹಣ್ಣುಗಳನ್ನು ತಿಂದು ನನ್ನ ಗಂಡ ಬಹಳ ದಿನದಿಂದ ಮಾಡದ ನನ್ನ ಹೊಲದಲ್ಲಿ ಅವನ ಗುದ್ದಿಯಿಂದ ಗುಂಡಿ ತೋಡಿ ಹರಿದು ನೀರನ್ನು ಹರಿಸಿ ಮಜಾ ಮಾಡಿದ ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಕೊನೆವರೆಗೂ ಕೇಳಿ. ಅದೊಂದು ಮನಮೋಹಕ ಗ್ರಾಮವೊಂದರಲ್ಲಿ ಗೀತಾ ಮತ್ತು ಶಂಕರ್ ಎನ್ನುವ ದಂಪತಿಗಳು ವಾಸಿಸುತ್ತಿದ್ದರು. ಅವರಿಬ್ಬರ ನಡುವೆ ಅಪಾರ ಪ್ರೀತಿ ಇತ್ತು. ಅವರಿಗೆ ಒಬ್ಬ ಮಗನಿದ್ದ. ಅವನ ಹೆಸರು ವಿಘ್ನೇಶ. ವಿಘ್ನೇಶ್ ಈಗ BComನಲ್ಲಿ ಓದುತ್ತಿದ್ದ. ಶಂಕರ್ಗೆ ತನ್ನದೇ ಆದ ಸಣ್ಣ ವ್ಯಾಪಾರವಿತ್ತು. ಆ ದಿನ ಬೆಳಗ್ಗೆ ಅವರು ಮಗನನ್ನು ಕರೆದುಕೊಂಡು ಧಾರವಾಡಕ್ಕೆ ಹೊರಟಿದ್ದರು. ಈಗ ಮನೆಯಲ್ಲಿ ಗೀತಾ ಮಾತ್ರ ಒಬ್ಬಳೇ ಇದ್ದಳು. ಅವಳು ಟಿವಿಯಲ್ಲಿ ಸೀರಿಯಲ್ ನೋಡುತ್ತಾ ಮಾವಿನಕಾಯಿ ಬೀಜಗಳನ್ನು ತೆಗೆಯುತ್ತಿದ್ದಳು. ಆಗ ಹೊರಗಡೆ ಅಂಗಳದಲ್ಲಿ ಬೈಕ್ ನಿಲ್ಲುವ ಶಬ್ದ ಕೇಳಿತು. ನೋಡಿದರೆ ವಿಘ್ನೇಶ್ನ ಆಪ್ತ ಸ್ನೇಹಿತ ರೋಹನ್ ಬಂದಿದ್ದ. ರೋಹನ್ ಬಂದವನೇ ಕೇಳಿದ, ಅತ್ತೆ ವಿಘ್ನೇಶ್ ಇಲ್ಲವೇ? ಗೀತಾ ಹೇಳಿದಳು, ಇಲ್ಲಪ್ಪ, ಬೆಳಗ್ಗೆ ಅವನಪ್ಪನೊಂದಿಗೆ ಧಾರವಾಡಕ್ಕೆ ಹೋಗಿದ್ದಾನೆ, ಬರಲು ಇನ್ನೆರಡು ದಿನ ಬೇಕಾಗಬಹುದು. ರೋಹನ್, ಅಯ್ಯೋ ಸರಿ ಅತ್ತೆ, ಹಾಗಿದ್ದರೆ ನಾನು ಮನೆಗೆ ಹೊರಡುತ್ತೇನೆ. ಗೀತಾ, ಏನಪ್ಪ ಅಷ್ಟೊಂದು ಆತುರ, ನಾನು ಚಹಾ ಮಾಡುತ್ತೇನೆ, ಕುಡಿದು ಹೋಗು. ರೋಹನ್, ಚಹಾ ಅಂದರೆ ನನಗೆ ತುಂಬ ಇಷ್ಟ ಅತ್ತೆ. ಸರಿ, ಕುಡಿದು ಹೋಗುತ್ತೇನೆ. ಅವಳು ಅಡುಗೆ ಮನೆಗೆ ಹೋಗಿ ಚಹಾ ತಂದು ಕೊಟ್ಟಳು. ಇಬ್ಬರು ಟಿವಿ ನೋಡುತ್ತಾ ಚಹಾ ಕುಡಿಯುತ್ತಿದ್ದರು. ಗೀತಾ ಚಹಾ ಕುಡಿಯುತ್ತಾ ಚಾನಲ್ ಬದಲಾಯಿಸಲು ರಿಮೋಟ್ ಹುಡುಕಿದಳು. ಅದು ನೆಲ ಮೇಲೆ ಬಿದ್ದಿತ್ತು. ಅದನ್ನು ತೆಗೆದುಕೊಳ್ಳಲು ಬಗ್ಗಿದಾಗ ಚಹಾ ಎದೆಯ ನಡುವೆ ಸುರಿದಿತ್ತು. ಅದು ಬಿಸಿಯಾಗಿದ್ದರಿಂದ ಅವಳು ಅಮ್ಮ ಎಂದು ಕೂಗಿ ತನ್ನ ಸೀರೆಯನ್ನು ಸರಿಸಿ ಬ್ಲೌಸನ್ನು ತೆಗೆದು ಬಟ್ಟೆಯಿಂದ ಒರೆಸಿಕೊಳ್ಳಲು ಶುರು ಮಾಡಿದಳು. ಆದರೆ ರೋಹನ್ ಅವಳ ದೊಡ್ಡ ಎದೆಯನ್ನು ನೋಡಿ ಸ್ತಬ್ಧನಾದನು. ಅದು ಅವನಿಗೆ ಮೊದಲ ಬಾರಿಗೆ ಒಬ್ಬ ಮಹಿಳೆಯನ್ನು ಹೀಗೆ ನೋಡಿದ್ದು. ಅವನ ದೇಹವೆಲ್ಲ ಬೆವರುತ್ತಿತ್ತು. ಮನಸ್ಸು ಎಲ್ಲೆಲ್ಲೋ ಓಡುತ್ತಿತ್ತು. ಇಷ್ಟು ದಿನ ಅವಳ ಮನೆಗೆ ಬರುತ್ತಿದ್ದರೂ ಈಗ ಮೊದಲ ಸಲ ಗೀತಾ ಅತ್ತೆಯ ಮೇಲೆ ಅವನಿಗೆ ಬಯಕೆಗಳು ಉಂಟಾಯಿತು. ಗೀತಾ ಅತ್ತೆ ಕಣ್ಣೆತ್ತಿ ನೋಡಿದಾಗ ರೋಹನ್ನ ಕಣ್ಣುಗಳು ನನ್ನ ಮೇಲೆ ಇದ್ದವು. ತಕ್ಷಣ ಸೀರೆಯನ್ನು ಮುಚ್ಚಿಕೊಂಡು ಬಾತ್ರೂಮ್ಗೆ ಓಡಿ ಹೋದಳು. ಬಟ್ಟೆ ಬದಲಾಯಿಸಿಕೊಂಡು ಬಂದಳು. ರೋಹನ್, ಅತ್ತೆ ನಾನು ಇನ್ನು ಹೊರಡುತ್ತೇನೆ, ಚಹಾ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಗೀತಾ, ಒಂದು ಸಹಾಯ ಮಾಡಪ್ಪ. ರೋಹನ್ನ ಕಣ್ಣುಗಳು ಅವಳ ಎದೆಯ ಮೇಲೆ ಇದ್ದವು. ಏನು ಸಹಾಯ ಗೀತಾ ಅತ್ತೆ? ನನ್ನ ತಲೆಯೆಲ್ಲ ಹೊಟ್ಟು ಬಿದ್ದಿದೆ, ಅದನ್ನು ಕಡಿಮೆ ಮಾಡಲು ಆಯುರ್ವೇದದ ತೈಲ ಮಾಡಬೇಕು. ಅದಕ್ಕೆ ಕೆಲವು ಗಿಡಗಳು ಬೇಕು. ಅವು ಹಳ್ಳಿಯಲ್ಲಿ ಸಿಗಲ್ಲ, ಕಾಡಿನಲ್ಲೇ ಸಿಗುತ್ತೆ. ನನಗೊಬ್ಬಳಿಗೆ ಕಾಡಿಗೆ ಹೋಗಲು ಹೆದರಿಕೆ ಆಗುತ್ತೆ. ವಿಘ್ನೇಶ್ ಇದ್ದರೆ ಅವನೊಂದಿಗೆ ಹೋಗುತ್ತಿದ್ದೆ, ಆದರೆ ಅವನು ಧಾರವಾಡದಲ್ಲಿದ್ದಾನೆ. ನೀನು ನನ್ನೊಂದಿಗೆ ಬರ್ತೀಯಾ ರೋಹನ್? ಅಷ್ಟೇನಾ ಅತ್ತೆ, ನಾನು ಬರುತ್ತೇನೆ ನಿಮ್ಮೊಂದಿಗೆ. ತಕ್ಷಣ ಇಬ್ಬರು ಕಾರೆಡೆಗೆ ಹೊರಟರು. ಗೀತಾ ತನಗೆ ಬೇಕಾದ ಗಿಡಮೂಲಿಕೆಗಳನ್ನು ಕಿತ್ತು ಚೀಲಕ್ಕೆ ತುಂಬಿದಳು. ಎಲ್ಲ ತೆಗೆದು ಮನೆಗೆ ಹಿಂದಿರುಗುವಾಗ ಗೀತಾ ಒಂದು ಹಣ್ಣನ್ನು ನೋಡಿದಳು. ಅದನ್ನು ನೋಡಿ ಅವಳು ತುಂಬ ಸಂತೋಷಪಟ್ಟಳು. ಅದನ್ನು ಕೀಳಲು ಹೋದಳು. ರೋಹನ್ ಬಂದು ಹೇಳಿದ, ಇದು ಯಾವ ಹಣ್ಣು ಅತ್ತೆ? ತೈಲಕ್ಕೂ ಬೇಕಾ ಇದು? ಗೀತಾ, ಇಲ್ಲಪ್ಪ, ತೈಲಕ್ಕಲ್ಲ, ಇದರ ಬಳಕೆ ಬೇರೆ, ನಿನಗೆ ಹೇಳಿದರೆ ತಿಳಿಯಲ್ಲ ಬಿಡು. ರೋಹನ್ ಹಠ ಮಾಡಿದ, ಹೇಳಿ ಗೀತಾತ್ತೆ. ಸರಿ, ಹೇಳುತ್ತೇನೆ. ಇದು ಪುರುಷರ ಬಲವನ್ನು ಹೆಚ್ಚಿಸುವ ಹಣ್ಣಪ್ಪ. ಇದನ್ನು ಮಾಡುವಾಗ ತಿಂದರೆ ಹುಡುಗಿಗೆ ಕಷ್ಟ ಆಗುತ್ತೆ. ಇದು ಎಲ್ಲ ಕಡೆ ಸಿಗಲ್ಲ, ಅಪರೂಪಕ್ಕೆ ಸಿಗುತ್ತೆ. ನನ್ನ ಅದೃಷ್ಟಕ್ಕೆ ಸಿಕ್ಕಿತು. ಇದನ್ನು ನನ್ನ ಗಂಡನಿಗೆ ಕೊಡಬೇಕು. ಈಗೀಚೆಗೆ ಅವರ ಬಲ ಕಡಿಮೆಯಾಗಿದೆ. ಅವಳ ಮಾತುಗಳಿಂದ ಶಂಕರ್ ಅವಳೊಂದಿಗೆ ಸರಿಯಾಗಿ ಮಾಡುತ್ತಿಲ್ಲ ಎಂದು ರೋಹನ್ಗೆ ತಿಳಿಯಿತು. ರೋಹನ್, ಅತ್ತೆ ನನಗೂ ಸ್ವಲ್ಪ ಕೊಡಿ ಆ ಹಣ್ಣುಗಳನ್ನು. ಗೀತಾ, ನಿನಗೆ ಯಾಕಪ್ಪ ಬೇಕು? ನೀನು ಯುವಕ, ಈಗಾಗಲೇ ಬಲ ಜಾಸ್ತಿ ಇದೆ. ಇದನ್ನು ತಿಂದು ಯಾರಿಗಾದರೂ ಮಾಡಿದರೆ ಅವಳು ತೊಂದರೆಗೀಡಾಗುತ್ತಾಳೆ. ಆ ಮಾತು ಕೇಳಿ ರೋಹನ್ಗೆ ನಗು ಬಂತು. ಈಗ ಇಬ್ಬರು ಮನೆಗೆ ಬಂದರು. ಮನೆಗೆ ಬಂದವಳೇ ಗೀತಾ ತೈಲ ತಯಾರಿಸಲು ಸಿದ್ಧತೆ ಮಾಡಿಕೊಂಡಳು. ಕೆಲವು ಬೇರುಗಳನ್ನು ಜಜ್ಜಿ ಸಣ್ಣ ಕಲ್ಲುಗಳನ್ನು ಎತ್ತುವಾಗ ಅವಳ ಸೊಂಟ ಉಳುಕಿತು. ಅವಳು ಅಯ್ಯೋ ರೋಹನ್ ಇಲ್ಲಿಗೆ ಬಾ ಎಂದು ಕೂಗಿದಳು. ಅವನು ಬಂದು ಅವಳನ್ನು ಎತ್ತಿಕೊಂಡು ಕೋಣೆಯಲ್ಲಿರುವ ಹಾಸಿಗೆ ಮೇಲೆ ಕೂರಿಸಿದನು. ಗೀತಾ, ಸೊಂಟಕ್ಕೆ ಉಜ್ಜಪ್ಪ ಎಂದು ಒಂದು ತೈಲ ಬಾಟಲಿ ಕೊಟ್ಟಳು. ಅವನು ಕೈಗೆ ತೈಲವನ್ನು ಹಚ್ಚಿ ಅವಳ ಲಂಗವನ್ನು ಸ್ವಲ್ಪ ಸರಿಸಿ ಸೊಂಟಕ್ಕೆ ಮಸಾಜ್ ಮಾಡಲು ಶುರು ಮಾಡಿದನು. ಅವನ ಆ ಸ್ಪರ್ಶಕ್ಕೆ ಗೀತಾ ಅವನೊಂದಿಗೆ ಮಾಡಿಸಿಕೊಳ್ಳಬೇಕೆಂಬ ಬಯಕೆ ಉಂಟು ಮಾಡಿದಳು. ಆದರೂ ಅವನು ತನ್ನ ಮಗನಂತೆ ಎಂದುಕೊಂಡು ಸುಮ್ಮನಾದಳು. ರೋಹನ್ ಮನಸ್ಸನ್ನು ನಿಯಂತ್ರಿಸಿಕೊಳ್ಳಲು ಆಗಲಿಲ್ಲ. ಅವನು ಮೆಲ್ಲಗೆ ಲಂಗ ಎತ್ತಿ ನೋಡಿದನು. ಅವಳ ನೀಲಿ ಒಳಬಟ್ಟೆ ಕಣ್ಣಿಗೆ ಬಿತ್ತು. ಅವನು ಅದನ್ನು ಕಳಚಿ ಅಲ್ಲಿಯೇ ತೈಲ ಹಚ್ಚಿ ಉಜ್ಜಲು ಆರಂಭಿಸಿದನು. ಅವಳಿಗೂ ಅದು ಸುಖವೆನಿಸಿತು. ಏನೂ ಹೇಳದೆ ಸುಮ್ಮನಿದ್ದಳು. ಇಬ್ಬರೂ ಒಬ್ಬರನ್ನೊಬ್ಬರು ನೋಡಿ ಮನಸ್ಸಿನಲ್ಲಿ ಮಾತನಾಡುತ್ತಿದ್ದರು. ಅವನು ಉಜ್ಜುತ್ತಾ ಅವಳ ಮುಖಗಳನ್ನು ನೋಡಿದ. ಅವಳು ಸರಿ ಎಂದು ತಿಳಿದು ಸೀದಾ ಹೋಗಿ ಅವಳು ತಂದಿದ್ದ ಹಣ್ಣುಗಳನ್ನು ಎರಡು ಬಾಯಿಗೆ ಹಾಕಿ ಅಗಿದು ತಿಂದನು. ನಂತರ ಮತ್ತೆ ಬಂದು ಅವಳೊಂದಿಗೆ ಸರಿಯಾಗಿ ಮಾಡಿದನು. ಸೊಂಟ ನೋವಿನಲ್ಲೂ ಅವಳು ಚೆನ್ನಾಗಿ ಆನಂದಿಸಿದಳು. ಅವಳದ್ದು ಎಲ್ಲ ಹರಿದು ಒದ್ದೆ ಆಯಿತು. ಅವನು ಎಲ್ಲ ಮುಗಿಸಿ ಮನೆಗೆ ಹೊರಟನು. ಅವಳ ಉಳುಕು ಸರಿಯಾಯಿತು. ಮಾರನೇ ದಿನ ಗೀತಾ ಎಲ್ಲ ಮೂಲಿಕೆಗಳನ್ನು ಹಾಕಿ ತೈಲ ತಯಾರಿಸಿದಳು. ಅದನ್ನು ಹಚ್ಚಿ 2 ದಿನದಲ್ಲಿ ಅವಳ ತಲೆ ಹೊಟ್ಟು ಹೋಯಿತು. ಅದನ್ನು ಕೇಳಿದ ರೋಹನ್, ಅತ್ತೆ ನನ್ನ ತಲೆಯಲ್ಲೂ ಹೊಟ್ಟಿದೆ, ನನಗೂ ಸ್ವಲ್ಪ ತೈಲ ಕೊಡಿ ಎಂದು ಕೇಳಿ ತೆಗೆದುಕೊಂಡು ಹೋದನು. ಅವನು 2 ದಿನದಲ್ಲೇ ಹೊಟ್ಟು ನಿವಾರಣೆ ಆಯಿತು. ಆ ತೈಲದ ಮಹತ್ವ ನೋಡಿ ರೋಹನ್ಗೆ ಒಂದು ಯೋಚನೆ ಬಂತು. ಅವನು ವಿಘ್ನೇಶ್ ಜೊತೆ ಸೇರಿ ಒಂದು ಹೇರ್ ತೈಲ ಕಂಪನಿಯನ್ನು ಆರಂಭಿಸಿ ಆ ತೈಲಕ್ಕೆ ದೊಡ್ಡ ಬೇಡಿಕೆ ಬಂತು. ಗೀತಾ ಹೇರ್ ಆಯಿಲ್ ಎಲ್ಲೆಡೆ ಪ್ರಸಿದ್ಧವಾಯಿತು. ಒಂದೇ ವರ್ಷದಲ್ಲಿ ಅವರು 100 ಕೋಟಿ ಆದಾಯ ಗಳಿಸಿದರು. ಈಗ ಅವರ ಕುಟುಂಬ ಸುಖವಾಗಿದೆ. ಆದರೆ ಗೀತಾ ಮತ್ತು ರೋಹನ್ ನಡುವೆ ಆ ದಿನ ನಡೆದಿದ್ದು ಯಾರಿಗೂ ಗೊತ್ತೇ.